ನೂರಕ್ಕೆ 100% ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಗೆಲ್ತಾರೆ.
ಕೋಲಾರ ಲೋಕಸಭಾ ಫಲಿತಾಂಶ ಏನಾಗ್ಬೋದು ಸರ್?
ನೂರಕ್ಕೆ 100% ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಗೆಲ್ತಾರೆ. ಅದು ತುಂಬಾ ಭಾರಿ ಅಂತರದ ಬಹುಮತದಿಂದ ಗೆಲ್ತಾರೆ.
ಅವ್ರು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ನಾವು 1.5 ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ.
ಆಯ್ತು, ಜೂನ್ 4ನೇ ತಾರೀಕು ಕಾಯೋಣ, ಯಾರು ಸರಿಯಾಗಿ ಹೇಳ್ತಾ ಇದ್ರು ಗೊತ್ತಾಗ್ತದೆ.
ಅಲ್ಲ ಸರ್, KGFನಲ್ಲಿ
ನಮಗಂತೂ 100ಕ್ಕೆ 200% ಭರವಸೆ ಇದೆ. ಇಡೀ ಮತದಾರರು ಮೋದಿಯ ಒಂದು ಸಾಧನೆಗಳಿಗೆ ಮತ ಕೊಟ್ಟಿದ್ದಾರೆ. ಖಂಡಿತ 100ಕ್ಕೆ 100% ಗೆಲ್ತಾರೆ. ವಿಶೇಷವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಒಂದು 10 ತಿಂಗಳು, ಒಂದು ವರ್ಷ ಇಡೀ ರಾಜ್ಯ ಯಾವ ಥರ ಪರಿಸ್ಥಿತಿ ಎದುರಿಸ್ತಾ ಇದೆ, ಯಾವ ಥರ ಇವರು ರಾಜ್ಯಕ್ಕೆ ಅಧಿಕಾರ ಚಲಾವಣೆ ಮಾಡ್ತಾ ಇದ್ದಾರೆ, ಎಲ್ಲ ಪೊಳ್ಳು ಭರವಸೆಗಳು ಏನು ಕೊಟ್ಟಿದ್ರು ಎಲ್ಲ ಇವರ ಒಂದು ವಾಸ್ತವಾಂಶ ಬಯಲಾಗಿದೆ. ಅದರಿಂದ ಜನ ಖಂಡಿತ ಮತದಾರರು NDAಗೆ ಮೈತ್ರಿಕೂಟಕ್ಕೆ ಬೆಂಬಲ ಕೊಡ್ತಾರೆ, ಕೊಟ್ಟಿದ್ದಾರೆ.
ಅಲ್ಲ, KGFನಲ್ಲಿ ಸಂಪಂಗಿ ಅವರು ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೆಲವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ, ಇವರು BJP ಕಾರ್ಯಕರ್ತರು ಹೇಳಿಕೆ ಕೊಟ್ಟಿದ್ದಾರೆ.
ಅಂಥದ್ದು ನಮ್ಮ ಗಮನಕ್ಕೆ ಯಾವುದೂ ಬಂದಿಲ್ಲ. ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಸರಿ sir, thank you sir. Kolar Lok Sabha ಫಲಿತಾಂಶ ಏನಾಗ್ಬೋದು ಸರ್?
ನೂರಕ್ಕೆ 100% ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಗೆಲ್ತಾರೆ. ಅದು ತುಂಬಾ ಭಾರಿ ಅಂತರದ ಬಹುಮತದಿಂದ ಗೆಲ್ತಾರೆ.
ಅವ್ರು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ನಾವು 1.5 ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ.
ಆಯ್ತು, ಜೂನ್ 4ನೇ ತಾರೀಕು ಕಾಯೋಣ, ಯಾರು ಸರಿಯಾಗಿ ಹೇಳ್ತಾ ಇದ್ರು ಗೊತ್ತಾಗ್ತದೆ.
ಅಲ್ಲ ಸರ್, KGFನಲ್ಲಿ
ನಮಗಂತೂ 100ಕ್ಕೆ 200% ಭರವಸೆ ಇದೆ. ಇಡೀ ಮತದಾರರು ಮೋದಿಯ ಒಂದು ಸಾಧನೆಗಳಿಗೆ ಮತ ಕೊಟ್ಟಿದ್ದಾರೆ. ಖಂಡಿತ 100ಕ್ಕೆ 100% ಗೆಲ್ತಾರೆ. ವಿಶೇಷವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಒಂದು 10 ತಿಂಗಳು, ಒಂದು ವರ್ಷ ಇಡೀ ರಾಜ್ಯ ಯಾವ ಥರ ಪರಿಸ್ಥಿತಿ ಎದುರಿಸ್ತಾ ಇದೆ, ಯಾವ ಥರ ಇವರು ರಾಜ್ಯಕ್ಕೆ ಅಧಿಕಾರ ಚಲಾವಣೆ ಮಾಡ್ತಾ ಇದ್ದಾರೆ, ಎಲ್ಲ ಪೊಳ್ಳು ಭರವಸೆಗಳು ಏನು ಕೊಟ್ಟಿದ್ರು ಎಲ್ಲ ಇವರ ಒಂದು ವಾಸ್ತವಾಂಶ ಬಯಲಾಗಿದೆ. ಅದರಿಂದ ಜನ ಖಂಡಿತ ಮತದಾರರು NDAಗೆ ಮೈತ್ರಿಕೂಟಕ್ಕೆ ಬೆಂಬಲ ಕೊಡ್ತಾರೆ, ಕೊಟ್ಟಿದ್ದಾರೆ.
ಅಲ್ಲ, KGFನಲ್ಲಿ ಸಂಪಂಗಿ ಅವರು ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೆಲವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ, ಇವರು BJP ಕಾರ್ಯಕರ್ತರು ಹೇಳಿಕೆ ಕೊಟ್ಟಿದ್ದಾರೆ.
ಅಂಥದ್ದು ನಮ್ಮ ಗಮನಕ್ಕೆ ಯಾವುದೂ ಬಂದಿಲ್ಲ. ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಸರಿ sir, thank you sir.